ಅದಕ್ಕೆ ಬಂಧುಗಳೇ, ಗುರುವಿನ ನಾಮದ ನಾದ ನಿನಗೆ ಹಿಡಿಬೇಕಾಗಿತ್ತಂದ್ರ ನೀನ್ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ಒಳಗೆ ಏನು ನಿಂದ ಪ್ರಪಂಚದ ಹುಚ್ಚು ಹಿಡಿದದಲ್ಲ, ಯಾವುದು ಬಹಳ ಸುಂದರವಾದಂತ ಮಾತ ಬರಿತಾಳ ಒಬ್ಬಕ್ಕೆ ಅತ್ತಿ ಮನಿ ಸೊಸಿ.
ಏನ್ ಹೇಳ್ತಾರ್ರಿಪ್ಪ? ಏನ್ ಮಾಡ್ಬೇಕ್ರಿಪ್ಪ? ಏನ್ ಮಾಡ್ಬೇಕ್ರಿಪ್ಪ? ಹೌದು. ಏನ್ ಬರಿತಾಳ್ರಿಪ್ಪ?
ಅತ್ತಿ ಮಾವ ಸಾಯಲ್ಲಿ ಹತ್ತೆಮ್ಮಿ ಎಯ್ಯಲ್ಲಿ, ಅತ್ತಿ ಮಾವ ಸಾಯಲ್ಲಿ ಹತ್ತೆಮ್ಮಿ ಎಯ್ಯಲ್ಲಿ, ಗಂಡಗ ದೆವ್ವ ಬಡಿಲಿ ಗುಡ್ಡದ ಒಡೆಯ ನಿನಗ ಜೋಡಡ್ಡಟ್ಟಂಗ ಒಡಿಲಿ ಅಂತ ಹಾಡ್ತಾಳ.
ಹೌದು. ಹಿಂಗ ಹಾಡ್ರಿ ಮನ್ಯಾಗ ಇಟ್ಕೋತಾರನ್ರಿ?
ಎದ್ ನಿದ್ರೊಂಜರ ನಿಂದೊಂಜರ ಮೋತಿ ತೋರ್ಸುನು,
ಏ ಬ್ಯಾಡ್ರಿ.
ಎದ್ ನಿದ್ರೊಂಜರ ನಿಂದ ಮೋತಿ ನೋಡ್ಲಿ. ಒಂದ್ ಸಂದರ್ಭ ಇವತ್ತಿನ ಘಳಿಗೆಯಲ್ಲಿ
ಏನ್ರಿಪ್ಪ?
ಕೈಲಾಸ ಎಲ್ಲೈತಿ, ಕೈಲಾಸ ಎಲ್ಲೈತಿ ಅಂತ ಕೇಳಿದ್ರ ಅದು ಪುಣ್ಯಾತ್ಮರ ಇವತ್ತಿನ ವಿಜಯಪುರ ಜಿಲ್ಲೆಯ ಶರಣರ ನಾಡ ಆಗಿರತಕ್ಕಂತ ಅರಕೇರಿ, ಸಿದ್ದಾಪುರ, ಜಾಲಿಗೇರಿ ಮೂರರ ಸೀಮೆಯ ಮುಂಗಡಿಯಲ್ಲಿ ನಣ ವಾಸ ಮಾಡಿರತಕ್ಕಂತ ಮುಮ್ಮೆಟ್ಟ ಗುಡ್ಡದ ಅಮೋಘ ಸಿದ್ಧನ ಅಂಗಳ ಇವತ್ತು ಕೈಲಾಸ ಆಗಿ ಕಾಣ್ತಾ ಇದೆ ಬಂಧುಗಳು, ಇವತ್ತು ಕೈಲಾಸ ಆಗಿ ಕಾಣ್ತಾ ಇದೆ.
ಎಲ್ಲದರಿಪ್ಪ ಕೈಲಾಸ? ಹೌದು. ಹೌದು. ಹೌದು ಹೌದ್ರಿಪ್ಪ, ಹೌದು ಹೌದು ಹೌದು.
ಅಂತ ಕೈಲಾಸದ ಅಧಿಪತಿ ಅನಿಸಿಕೊಂಡಿರ್ತಕ್ಕಂಥ ಭೂ ಕೈಲಾಸದ ಅಮೋಘ ಸಿದ್ದೇಶನ ಸನ್ನಿಧಾನಕ್ಕೆ ಅನಂತ ಅನಂತವಾಗಿ ಭಕ್ತಿ ರೂಪ ಮಂಗಲವನ್ನ ಸಮರ್ಪಣ ಮಾಡಿ,
ಸಮರ್ಪಣ ಮಾಡುತ್ತಾರಿಪ್ಪ.
ಯಾವ ಪುಣ್ಯಾತ್ಮರೇ ದುಷ್ಟರ ಸಂಹಾರಕರು, ಶಿಷ್ಟರ ಪರಿಪಾಲಕರು, ಯುಗ ಯುಗದಲ್ಲಿ ಧರ್ಮವನ್ನ ಸ್ಥಾಪನೆ ಮಾಡುವ ಸದುದ್ದೇಶದಿಂದ ಈ ಧರೆಗೆ ಅವತಾರವನ್ನೆತ್ತಿ ಧರೆಯನ್ನ ಪಾವನಗೊಳಿಸಿರತಕ್ಕಂಥ ಯಾವ ಶಿವಸಿದ್ಧ ಬೀರೇಶ್ವರರ ಪಾವನ ಸನ್ನಿಧಾನದಲ್ಲಿ ಕೂಡ ನೂರೆಂಟು ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ,
ಹೌದು. ಅವತಾರವನ್ನೆತ್ತಿ ಯಾರ್ರಿಪ್ಪ ಅವರು? ಸಲ್ಲಿಸುತ್ತಾರಿಪ್ಪ.
ಸಂಘದ ಒಡೆಯನು, ಆಶ್ರಯದಾತನು, ಸವಾ ಲಕ್ಷ ಸರದೀಪ ಒಡೆಯನಾಗಿರತಕ್ಕಂಥ ಕವಲುಗುಡ್ಡ ಗ್ರಾಮದ ಆರಾಧ್ಯ ದೈವ ಆಶ್ರಯ ತಂದೆ ಕರಿಯೋಗ ಸಿದ್ದೇಶನ ಸನ್ನಿಧಾನದಲ್ಲಿ
ಯಾರ್ರಿಪ್ಪ? ಹೌದು. ಯಾರ್ರಿಪ್ಪ ಅವರು? ಯಾರ್ರಿ? ಹೌದು.
ಈ ಸಂಘಕ್ಕೆ ಪ್ರೇರಣಾ ಶಕ್ತಿ ಮೂಲ ಆಧಾರನಾಗಿರತಕ್ಕಂಥ ಹಣಮಾಪುರ ಗ್ರಾಮದ ಅಮೋಘ ಸಿದ್ಧನ ಸನ್ನಿಧಾನದಲ್ಲಿ ಕೂಡ ಅನಂತನಂತವಾಗಿ ನಮಿಸಿ,
ಯಾರ್ರಿಪ್ಪ? ನಮಸ್ಕರಿಸುತ್ತಾರಿಪ್ಪ.
ಹಿಂಡ ಸಿದ್ಧರೊಳು ಪುಂಡ ಒಡೆಯನಾಗಿರತಕ್ಕಂಥ ಅಂಗೈ ಪದ್ಮ ಅಂಗಾಲ ಪದ್ಮ ಬತ್ತಿಸ ಕಳಿ ಭಾವನ ಅವತಾರ ಭಾವನ ಉಗ್ರ ಮಾವನ ಅವತಾರ ಅಂತಕ್ಕಂಥದನ್ನ ಆ ಆದಿಶಕ್ತಿ ಕೊಂತೆವ ವರುವ ದುಡುಕೊಂಡು ಪಡ್ಕೊಂಡಿರ್ತಕ್ಕಂಥ ಫಲ ಅವರೇ ಕೊಂತಿಕುಮಾರ ವೀರಮಲಕಾರ ಸಿದ್ಧರು.
ಹೌದು. ಹೌದು. ಹೌದ್ರಿಪ್ಪ. ಹೌದೌದ್ರಿಪ್ಪ. ಹೌದೌದು.
ಅಂತ ಕೊಂತಿಕುಮಾರ ವೀರಮಲಕಾರ ಸಿದ್ಧ ನಮ್ಮ ಸಂಸ್ಥೆಯ ಪ್ರೇರಣಾ ಶಕ್ತಿ, ಆಶ್ರಯ, ಆರಾಧ್ಯ, ಆಶೀರ್ವಾದದ ಧರೆಯನಾಗಿರತಕ್ಕಂಥ ದೊರೆಯನಾಗಿರತಕ್ಕಂಥ ವೀರಮಲಕಾರ ಸಿದ್ಧನ ಸನ್ನಿಧಾನಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದ್ರಿಪ್ಪ. ಸಲ್ಲಿಸುತ್ತಾರಿಪ್ಪ.
ಮತ್ತೊಮ್ಮೆ ಪುಣ್ಯಾತ್ಮರೇ ಈ ಗುಡ್ಡದ ಒಡೆಯನ ದರ್ಶನಕ್ಕಾಗಿ ಬಂದಿರತಕ್ಕಂಥ ಸಮಸ್ತ ನಾಡಿನ ಎಲ್ಲ ಸಿದ್ಧರಿಗೆ ಸಾವಿರಾರು ಸಿದ್ಧರ ಮುತ್ತಿನ ಪಲ್ಲಕ್ಕಿಗೆ ಅನಂತನಂತವಾಗಿ ಹಣೆ ಹಚ್ಚಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಒಂದು ಪವಿತ್ರಮಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳ ಅಪರೂಪವಾಗಿರತಕ್ಕಂಥ ಆಶೀರ್ವಾದದ ನುಡಿಗಳನ್ನು ತಮಗೆಲ್ಲ ನೀಡಿರತಕ್ಕಂಥ
ಯಾರ್ರಿಪ್ಪ? ಸಲ್ಲಿಸುತ್ತಾರಿಪ್ಪ. ಪಾಲ್ಗೊಂಡು ಯಾರ್ರಿಪ್ಪ?
ಇದೇ ಪುಣ್ಯಾತ್ಮರು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸಾರವಾಡ ಗ್ರಾಮದ ಚಿಕ್ಕಯ್ಯ ಅಜ್ಜನ ಸನ್ನಿಧಾನಕ್ಕೂ ಕೂಡ ಅನಂತನಂತವಾಗಿ ನಮಿಸಿ ನನ್ನ ಮಾರ್ಗದರ್ಶಕರು ಗುರುಬಂಧುಗಳಾಗಿರತಕ್ಕಂಥ ಯಾವ ಇದೇ ಅಥಣಿ ತಾಲೂಕಿನ ಬಾಡಿಗೆ ಗ್ರಾಮದಲ್ಲಿ ನೂತನವಾಗಿ ಸಿದ್ಧಾಶ್ರಮವನ್ನ ರಚನೆ ಮಾಡತಕ್ಕಂಥವ್ರು ಪರಮಪೂಜ್ಯ ಸಿದ್ಧರ ಸದ್ಗುರುಗಳ ಜೊತೆಯಾಗಿ ಅನಂತ ದಿನಮಾನದಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಯಾವ ಪರಮಪೂಜ್ಯ ಬನಸಿದ್ದೇಶ್ವರಪ್ಪಗಳಲ್ಲಿ ಕೂಡ ಅನಂತನಂತವಾಗಿ ನಮಿಸಿ
ಹೌದು. ನಮಸ್ಕರಿಸುತ್ತಾರಿಪ್ಪ. ಯಾರ್ರಿಪ್ಪ? ಯಾರ್ರಿಪ್ಪ? ಹೌದು. ನಮಸ್ಕರಿಸುತ್ತಾರಿಪ್ಪ.
ಈ ಗುಡ್ಡದಲ್ಲಿ ಅನಂತ ದಿನಮಾನವರೆಗೆ ಇವತ್ತು ಏನಾದ್ರೂ ಸಿದ್ಧರ ಕಲ್ಯಾಣ ಮಂಟಪ ಕೈ ಮಾಡಿ ಭಕ್ತರಿಗೆ ಕರಿತಿತ್ತಂದ್ರ ಇಂಥ ನೂರಾರು ಸಾಧುರಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥದ್ದು ಪುಣ್ಯಾತ್ಮರೇ.
ಹೌದು. ಹೌದೌದ್ರಿಪ್ಪ.
ಆ ನೂರಾರು ಸಾಧುರಲ್ಲಿ ಪುಣ್ಯಾತ್ಮರೇ ಅತ್ಯಂತ ಶ್ರದ್ಧೆಯ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಪರಮ ಪೂಜ್ಯರು ಗುರುಬಂಧುಗಳಾಗಿರ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಯಾವ ಮುದೋಳ ತಾಲೂಕಿನ ಮೆಟ್ಟುಗೂಡ ಗ್ರಾಮದಲ್ಲಿ ನೂತನವಾಗಿ ಸಿದ್ಧಾಶ್ರಮವನ್ನು ರಚನೆ ಮಾಡಿ ಭಕ್ತರ ಬಾಳಿಗೆ ಬೆಳಕಾಗಿರತಕ್ಕಂಥ ಪರಮಪೂಜ್ಯ ಜ್ಯೋತಿ ಲಕ್ಕಪ್ಪ ಅಜ್ಜನ ಅಡಿದವರಲ್ಲಿ ಕೂಡ ಅನಂತನಂತವಾಗಿ ನಮಿಸಿ
ಹೌದು. ಯಾರ್ರಿಪ್ಪ? ಹೌದು. ನಮಸ್ಕರಿಸುತ್ತಾರಿಪ್ಪ.
ಹಾಲುಮತ ಪರಂಪರೆಯಲ್ಲಿ ಪುಣ್ಯಾತ್ಮರೇ ತಮ್ಮ ಉಸಿರೇ ಸಿದ್ಧರ ಹೆಸರಿಗಾಗಿ ಮೀಸಲಿಟ್ಟಿರತಕ್ಕಂಥವ್ರು ಹಿರಿಯ ಕಲಾವಿದರು, ಅನುಭಾವಿಗಳು, ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಅಪರೂಪದ ಇಳಿ ವಯಸ್ಸಿನಲ್ಲಿ ಕೂಡ ಅದ್ಭುತವಾಗಿರತಕ್ಕಂಥ ಕಾರ್ಯವನ್ನ, ಸೇವೆಯನ್ನ, ಸಿದ್ಧರ ಸವಿನುಡಿಯನ್ನ ನಮ್ಮೆಲ್ಲರ ಮನಕ್ಕೆ ಹೃದಯಕ್ಕೆ ಮುಟ್ಟಿಸ್ತಕ್ಕಂಥ ಒಬ್ಬ ಮಹಾನ್ ಕಲಾವಿದರಾಗಿರತಕ್ಕಂಥ ಹಿರಿಯ ಜೀವಿಗಳಾಗಿರತಕ್ಕಂಥ ನಿಡೋಣಿ ಗ್ರಾಮದ ಪೂಜ್ಯರಾಗಿರತಕ್ಕಂಥ ಜೋಶಿ ಕಾಕ ಅವರಿಗೂ ಕೂಡ ಅನಂತನಂತವಾಗಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಈ ವೇದಿಕೆಗೆ ಸ್ವಾಗತವನ್ನು ಮಾಡಿಕೊಂಡು ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನಮಸ್ಕಾರಗಳನ್ನ ಹೇಳಿ ಅವರೆಲ್ಲ ಸಹಪಾಠಿಗಳಾಗಿ ಅವರಿಗೆ ಸಂಘಕ್ಕೆ ಸಾಥನ್ನು ಕೊಡ್ತಕ್ಕಂಥ ಶ್ರೀಶೈಲಣ್ಣರು ಮೊದಲು ಮಾಡಿಕೊಂಡು ಎಲ್ಲ ಕಲಾವಿದರು ಕೂಡ ಅನಂತನಂತವಾಗಿ ನಮಸ್ಕಾರಗಳನ್ನ ಹೇಳಿ ಇಲ್ಲಿ ನಡೆದಿರ್ತಕ್ಕಂಥ ಸುದ್ದಿಯನ್ನ ನಾಡಿನ ತುಂಬೆಲ್ಲ ಬಿತ್ತರಿಸಲಿಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲ ಯೂಟ್ಯೂಬದ ಬಂಧುಗಳಿಗೆ ಕೂಡ ಅನಂತನಂತ ನಮಸ್ಕಾರಗಳನ್ನ ಹೇಳಿ ಪಾಲ್ಗೊಂಡು ಮುತ್ಯನ ಜಾತ್ರೆಯಲ್ಲಿ ಭವ್ಯವಾಗಿರ್ತಕ್ಕಂಥ ಸಿದ್ಧರ ಭೇಟಿಯನ್ನ ಕಣ್ತುಂಬ ನೋಡಿಕೊಂಡು ಅವರ ಪಲ್ಲಕ್ಕಿ ಮೇಲೆ ಭಂಡಾರವನ್ನು ಹಾರಿಸಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಕಾಳಗೆಲ್ಲ ದೂರಾಗಿ ಬಂಗಾರದ ಹೊಗೆ ನಮ್ಮ ಮನೆಯಲ್ಲಿ ಹಾಯ್ಲಿ ಭಗವಂತ ತಿಳ್ಕೊಂಡು ಈ ಬಂಗಾರದ ಗುಡ್ಡಕ್ಕೆ ಬಂದಿರತಕ್ಕಂಥ ಎಲ್ಲ ಕೋಟ್ಯಾನು ಕೋಟಿ ಭಕ್ತರೇ, ನಿಮ್ಮೆಲ್ಲರ ಪರಮ ಪವಿತ್ರವಾಗಿರ್ತಕ್ಕಂಥ ಪಾದಕ್ಕ ಅನಂತ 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 ಕೋಟಿ ನಮಸ್ಕಾರಗಳನ್ನ ಈ ಸಂದಲ್ಲಿ ಹೇಳಿ ಪುಣ್ಯಾತ್ಮರೇ, ಬಾಳೆಲ್ಲ ಜನ ಸೇರ್ಕೊಂಡಿರಿ.
ಹೌದು. ಯಾರ್ರಿಪ್ಪ? ಹೌದೌದು. ಯಾರ್ರಿಪ್ಪ? ಮಾಡಿಕೊಳ್ಳುತ್ತಾರಿಪ್ಪ. ಹೇಳುತ್ತಾರಿಪ್ಪ. ಹೌದ್ರಿಪ್ಪ. ಹೇಳುತ್ತಾರಿಪ್ಪ. ಹೌದೌದ್ರಿಪ್ಪ. ಹೇಳುತ್ತಾರಿಪ್ಪ. ಹೌದ್ರಿ. ನೋಡಿಕೊಂಡ್ರಿಪ್ಪ. ಹೌದು. ಹೌದೌದು. ಹೇಳುತ್ತಾರಿಪ್ಪ. ಹೌದು.
ತಾವೆಲ್ಲರೂ ಭಗವಂತನ ಸನ್ನಿಧಾನಕ್ಕೆ ಬಂದ ಮೇಲೆ ಪ್ರಪಂಚದಾಗಿದ್ರು ಕೂಡ ನಮಗ ನಾದ ಎದರದಿರಬೇಕು ಅಂತ ಕೇಳಿದ್ರ ಗುರುವಿನ ನಾಮದ ನಾದಿರ್ಬೇಕ.
ಬಂದ ಬಳಕ್ರಿಪ್ಪ ಇದ್ರು ಕೂಡ ಎದರದಿರ್ಬೇಕ್ರಿಪ್ಪ. ಗುರುವಿನ ನಾಮದ ನಾದ ಇರ್ಬೇಕ್ರಿಪ್ಪ.
ಹಾ, ಹಂಗ ನಾದ ಇತ್ತಂದ್ರ ನಿನ್ನ ಲೋಕದೊಳಗ ಪುಣ್ಯಾತ್ಮರೇ ನಿನಗ ಯಾವುದು ಕೂಡ ಬಾಧೆ ಬರುವುದಿಲ್ಲ ಅಂತಕ್ಕಂಥ ಮಾತ ಹೇಳ್ತಾರೆ.
ಏನಾಗ್ತದ್ರಿ? ಗುರುವಿನ ನಾಮದ ನಾದ ಇತ್ತಂದ್ರ ಯಾವುದು ಬಾಧೆ ಬರುದಿಲ್ರಿಪ್ಪ.
ಬರುದಿಲ್ಲ ಅಂತ ಹೇಳ್ತಾರೆ.
ಹೌದು.
ಅದಕ್ಕೆ ಬಂಧುಗಳೇ, ಗುರುವಿನ ನಾಮದ ನಾದ ನಿನಗೆ ಹಿಡಿಬೇಕಾಗಿತ್ತಂದ್ರ ನೀನ್ ಏನ್ ಮಾಡ್ಬೇಕು ಅಂತ ಕೇಳಿದ್ರ, ಒಳಗೆ ಏನು ನಿಂದ ಪ್ರಪಂಚದ ಹುಚ್ಚು ಹಿಡಿದದಲ್ಲ, ಯಾವುದು ಬಹಳ ಸುಂದರವಾದಂತ ಮಾತ ಬರಿತಾಳ ಒಬ್ಬಕ್ಕೆ ಅತ್ತಿ ಮನಿ ಸೊಸಿ.
ಏನ್ ಹೇಳ್ತಾರ್ರಿಪ್ಪ? ಏನ್ ಮಾಡ್ಬೇಕ್ರಿಪ್ಪ? ಏನ್ ಮಾಡ್ಬೇಕ್ರಿಪ್ಪ? ಹೌದು. ಏನ್ ಬರಿತಾಳ್ರಿಪ್ಪ?
ಅತ್ತಿ ಮಾವ ಸಾಯಲ್ಲಿ ಹತ್ತೆಮ್ಮಿ ಎಯ್ಯಲ್ಲಿ, ಅತ್ತಿ ಮಾವ ಸಾಯಲ್ಲಿ ಹತ್ತೆಮ್ಮಿ ಎಯ್ಯಲ್ಲಿ, ಗಂಡಗ ದೆವ್ವ ಬಡಿಲಿ ಗುಡ್ಡದ ಒಡೆಯ ನಿನಗ ಜೋಡಡ್ಡಟ್ಟಂಗ ಒಡಿಲಿ ಅಂತ ಹಾಡ್ತಾಳ.
ಹೌದು. ಹಿಂಗ ಹಾಡ್ರಿ ಮನ್ಯಾಗ ಇಟ್ಕೋತಾರನ್ರಿ?
ಎದ್ ನಿದ್ರ ಒಂಜರ ನಿಂದು ಒಂಜರ ಮೋತಿ ತೋರ್ಸುನು,
ಏ ಬ್ಯಾಡ್ರಿ.
ಎದ್ ನಿದ್ರ ಒಂಜರ ನಿಂದ ಮೋತಿ ನೋಡ್ಲಿ ಒಂದಿಟ್ಟು. ಅದಕ್ಕ ಬಹುತೇಕ ನೀವೆಲ್ಲ ಅರ್ಥ ಏನ್ ಮಾಡ್ಕೊಂಡಿರತ್ತ ಕೇಳಿದ್ರ, ಇಂಥ ಸೊಸಿ ನಮಗ ಬ್ಯಾಡ ತಿಳ್ಕೊಂಡು ನಿನ್ನಂತ ಮಾವ ಕಾಗದ ಕೊಡಕ್ ರೆಡಿ ಆಗ್ತಾನ.
ಏನ್ ಹೇಳ್ತಾರ್ರಿಪ್ಪ? ಏನ್ ಮಾಡ್ಕೊಂಡಿವಿ ಅಂತೀರಿ? ಹೌದ್ರಪ್ಪ, ನೀವ ಪ್ರವಚನದಾಗ ಹೇಳ್ತೀರಿ ಅತ್ತಿ ಮಾವನ ನೋಡ್ಕೋಬೇಕಂತೇಳಿ ಹೇಳ್ತೀರಿ ನೀವ. ಮತ್ತೀಗ ಅತ್ತಿ ಮಾಯ ಮಾವ ಸಾಯ್ಲಿ ಅಂದ್ರೆ ಹೆಂಗ್ರಿ ಇದು?
ಅದಕ್ಕೆ ಇನ್ನೊಮ್ಮೆ ಹೇಳ್ತಾನೆ ಕೇಳು, ನಿನಗೇನ್ರ ತಲಿ ಓಡ್ತಂದ್ರೆ ಇನ್ನೊಮ್ಮೆ ಓಡಿಸು, ಆ ಕಡೆ ಓಡಿಸಿ ಮತ್ತೆ ಇಲ್ಲಿ ಓಡಿಸು.
ಏನ್ರಿಪ್ಪ? ಹಾ,
ಅತ್ತಿ ಮಾವ ಸಾಯಲ್ಲಿ ಹತ್ತೆಮ್ಮಿ ಎಯ್ಯಲ್ಲಿ,
ಅತ್ತಿ ಮಾವ ಸಾಯಲಿ ಹತ್ತೆಮ್ಮಿ ಎಯ್ಯಲಿ,
ಗಂಡಗ ದೆವ್ವ ಬಡಿಯಲ್ಲಿ, ಗುಡ್ಡದ ಒಡೆಯ ನಿನಗ ಜೋಡೆಡ್ಡ ಟೆಂಗನ ಒಡಿಲಿ ಅಂತ ಹಾಡ್ಯಾಳಾಕಿ.
ಗಂಡಗ ದೆವ್ವ ಬಡಿಲಿ. ಹೌದ್ ಹೌದ್ರಿಪ್ಪ, ಹಾಡ್ಯಾಳ್ರಿ.
ಮಾವ ಸೊಸಿದ ಕಾಗದ ಕೊಡು ಸಲುವಾಗಿ ಪಂಚಾಯತಿ ಕಟ್ಟಿ ಸೇರಿಸ್ತಾರ.
ಅವಾಗ ಏನಾಗ್ತದ್ರಿಪ್ಪ?
ಗೌಡ್ರಿಗೆ ಹೇಳ್ತಾರ, ಗೌಡ್ರ ನಮ್ ಸೊಸಿದ ಕಾಗದ ಕೊಡುದೈತಿ, ಪಂಚಾಯತಿ ಸೇರಿಸ್ರಿ ಅಂದ್ರು.
ಹೌದು ಹೌದ್ರಿಪ್ಪ,
ನೋಡ್ರಿ ಯಜಮಾನ್ರ, ಸೊಸಿದ ಕಾಗದ ಕೊಡ್ಬೇಕಾದ್ರ ಮಗ ಬೇಕಾಗ್ತಾನ, ಮಗದ ಸಿಗ್ನೇಚರ್ ಬೇಕಾಗ್ತದ,
ಬೇಕಾಗ್ತಾನ್ರಲ್ಲ, ಬೇಕಾಗ್ತದ್ರಿ.
ಹೌದಿಲ್ಲ? ಅದಕ್ಕೆ ಬಂಧುಗಳೇ ಏನ್ ಹೇಳಕತ್ತೀನಿ, ಮಗನ ಸಿಗ್ನೇಚರ್ ಬೇಕಾಗ್ತದ.
ಹೌದು. ಏನ್ ಹೇಳ್ತಾರ್ರಿಪ್ಪ? ಬೇಕಾಗ್ತದ್ರಿಪ್ಪ.
ಅದಕ್ಕೆ ಮಗನು ಕರೆಸ್ತಾರೆ. ಹಿಂಸರಿ ಅಣ್ಣ ಗೌಡ್ರ, ಇನ್ನೊಂಜರ ಇನ್ನೊಂಜರ ಹಿಂಸರಿ ಹಾಡೋರ್ಗೆ ಅವಕಾಶ ಮಾಡಿಕೊಡ್ರಿ. ಅವಾಗ ಮಗನು ಕೂಡ ಬರ್ತಾನ.
ಬರ್ತಾನ್ರಿಪ್ಪ.
ಗೌಡ್ರ ಕೇಳ್ತಾರ, ತಮ್ಮ ನಿನ್ನ ಸ್ವ ಹೆಂಡತೇನೋ ವಾದ ಮಾಡ್ಯಾಳ, ನ್ಯಾಯ ಮಾಡ್ಯಾಳ ತಿಳ್ಕೊಂಡು ನಿಮ್ಮಪ್ಪ ಕಾಗದ ಕೊಡ್ಲಕ್ ಕರ್ಕೊಂಡು ಬಂದಾನು, ನಿಂದ ಅದಕ್ಕೆ ಒಪ್ಪಿಗೆ ಬೇಕಾಗ್ತದ, ನಿಂದ ಒಪ್ಪಿಗೆ ಐತೋ ಇಲ್ಲೋ?
ಬಂದಾರ. ಹೌದು. ಏನ್ ಇಲ್ಲೋ? ಹೌದು, ಕೇಳ್ತಾರ್ರಿಪ್ಪ.
ಗೌಡ್ರ, ನಂದು ಲಗ್ನಾಗಿ ಆರು ವರ್ಷ ಆಯ್ತು, ಒಂದು ನಿಮಿಷ ನನ್ನ ಬಿಟ್ಟು ಹೆಂಡತಿ ಒಂದು ತುತ್ತು ಬಾಯಾಗ ಹಾಕಿಲ್ಲ ಒಂದ್ ದಿವ್ಸ,
ಹೌದೌದು, ಹಾಕಿಲ್ರಿ,
ನನ್ನ ಎದುರಿಗೆ ನಿಂತು ಎಂದೂ ಕೂಡ ಮಾತಾಡಿಲ್ಲ.
ಮಾತಾಡಿಲ್ರಿ.
ಮತ್ತ ಅಂತ ಹೆಂಡತಿನ ಕಾಗದ ಕೊಟ್ಟ ನಾ ಏನ್ ಮಾಡ್ಲಿ?
ಹೌದು.
ಅವಾಗ ಬಂಧುಗಳೇ, ಆ ಅಧ್ಯಾತ್ಮ ಜೀವಿ ಆಗಿರ್ತಕ್ಕಂಥ ಕಟ್ಟಿ ಮೇಲಿರ್ತಕ್ಕಂಥ ಗೌಡ್ರು ಹೇಳ್ತಾರ,
ಏನ್ ಹೇಳ್ತಾರ್ರಿಪ್ಪ? ಏನ್ ಹೇಳ್ತಾರ್ರಿಪ್ಪ?
ಸೊಸೆ ಕಾಗದ ಕೊಡುವಂತ ತಪ್ಪರೆ ಏನ್ ಮಾಡ್ಯಾಳ ಅಂತ ಕೇಳಿದ್ರು.
ಕೇಳ್ತಾರ್ರಿಪ್ಪ. ಹೌದು. ಮತ್ತ
ಆ ಮನಿ ಯಜಮಾನ್ ಹೇಳ್ತಾನ, ಇಲ್ಲೇ ನಿತ್ತಳಾಕಿನ ಕೇಳ್ರಿ ಅಂದ್ರು.
ಅವಾಗ ಏನ್ ಹೇಳಿದಳ್ರಿ ಹೆಣ್ಮಗಳ್ರಿ?
ಆ ಹೆಣ್ಮಗಳು ಹೇಳ್ತಾಳ, ಗೌಡ್ರ ನಮ್ಮ ಮನಿಯೊಳಗ ನಮ್ಮವ್ವ ನಸ್ಕಿನ ನಾಲ್ಕು ಗಂಟೆಗೆ ಬೀಸು ಕಲ್ಲಿಗೆ ಮುಕ್ಕಾಕಿ ಹಾಡ್ತಿದ್ಳು, ಅತ್ತಿ ಮಾಮ ಸಾಯಲ್ಲಿ ಹತ್ತೆಮ್ಮಿ ಎಯ್ಯಲ್ಲಿ, ಗಂಡಗ ದೆವ್ವ ಬಡಿಯಲಿ ಗುಡ್ಡದ ಒಡೆಯ, ನಿನಗ ಜೋಡಡ್ಡ ಟೆಂಗ ಒಡಿಲಿ ಹಾಡಿನೆಂದಳಕಿ.
ಏನ್ ಹೇಳ್ತಾಳ್ರಿಪ್ಪ? ಹಾಡ್ತಿದ್ದಳ್ರಿಪ್ಪ. ಹೌದು ಹೌದ್ರಿಪ್ಪ ಹೌದು.
ಅವಾಗ ಗೌಡ್ರು ಸದಾವ ಕಾಲ ಪಾರಮಾರ್ಥೊಳಗ ಕಾಲ ಕಳೆದಿದ್ರು.
ಏನ್ ಹೇಳ್ತಾರ್ರಿ ಗೌಡ್ರಿಪ್ಪ?
ಮಾತ್ಮರ ಗುರುವಿನ ನಾದದೊಳಗ ಅವನಿಗೆ ಗುಂಗು ಹಿಡಿದಿತ್ತು.
ಹೌದು ಹಿಡ್ದಿತ್ರಿಪ್ಪ.
ಅವಾಗ ಹೇಳ್ತಾರ, ಅಕಸ್ಮಾತ್ ನಿನ್ನ ಮಾತು ಕೇಳಿ ಈ ಹೆಣ್ಮಗಳದ ಕಾಗದ ಕೊಟ್ಟೀನಿ ಅಂದ್ರ ಗುಡ್ಡದ ಒಡೆಯನ ಶಾಪಕ್ಕ ನಾನು ಗುರಿ ಆಗ್ತೀನಿ ಅಂದ್ರು.
ಯಾಕ್ರಿಪ್ಪ?
ಆಕಿ ಎಂತ ಹಾಡ ಹಾಡ್ಯಾಳತ್ತ ಕೇಳಿದ್ರ, ಅತ್ತಿ ಮಾವ ಸಾಯಲಿ ಅಂತ ಹೇಳಾಳಕಿ.
ಎಂತದ್ ಹಾಡ್ಯಾಳ್ರಿಪ್ಪ? ಅತ್ತಿ ಮಾವ ಸಾಯ್ಲಿ ಅಂತ ಹೇಳ್ಯಾಳ್ರಿ. ಅತ್ತಂದ್ರ ಏನ್ರಿಪ್ಪ?
ಆಸೆ ಅಂತಕ್ಕಂಥದ ಅತ್ತಿ, ಮಾಯಾ ಅಂತಕ್ಕಂಥದ ಮಾವ, ಇವೆರಡು ಅತ್ತಿ ಮಾವ ಸಾಯಿಲಿ ಅಂತ ಹೇಳಿ ನಿಮಗೇನ್ ಹೇಳಿಲ್ಲಕ್ಕಿ, ನೀವು ಅರಿರ್ರಿ.
ಹೌದು ಹೌದು. ಹಾ, ಈ ಅತ್ತಿ ಮಾವ ಇರ್ಬೇಕು.
ಹತ್ತೆಮ್ಮಿಯ ಎಲ್ಲಿ ಹೇಳ್ಯಾರಲ್ಲ ಗೌಡ್ರ.
ಹೌದು ಹೌದ್ರಿಪ್ಪ.
ಪ್ರತಿಯೊಬ್ಬ ಮನುಷ್ಯನಿಗೆ ದಶೆಂದ್ರಿಗಳಿರ್ತಾವ,
ಏನ್ರಿಪ್ಪ ದಶೆ ಇಂದ್ರಿಗಳಿರ್?
ದಶೆಂದ್ರಿಗಳಿರ್ತಾವ.
ಹೌದು
ಆ ದಶೆಂದ್ರಿಗಳು ವಶ ಮಾಡಿಕೊಂಡು ನನ್ನ ಗಂಡಗೆ ದೇವ ಎಂತಾದ ಬಡಿಬೇಕು ಅಂತ ಕೇಳಿದ್ರ, ಹಗಲಿರುಳು ಅಮೋಘ ಸಿದ್ಧನ ನಾಮದ ನಾದದ ದೇವ್ ಬಡಿತಂದ್ರ,
ಹೌದು. ಎಂತ ದೇವು ಬಡಿಬೇಕ್ರಿಪ್ಪ? ಏನಾಗ್ತದ್ರಿಪ್ಪ?
ಬಸವಣ್ಣನ ನಾಮದ ನಾದದ ದೇವ್ ಬಡಿತಂದ್ರ ನಾನೇನ್ ಮಾಡ್ತಾನಂತ ಕೇಳಿದ್ರ, ಒಂದು ಹುಟ್ಟುದು ಇನ್ನೊಂದು ಸಾಯುದು, ಎರಡು ತೆಂಗಿನಕಾಯಿ ಒಡೆದು ಮುಕ್ತಿ ಪಡಿತು ಅಂತಕ್ಕಂಥ ಮಾತು ಹೇಳ ಹುಚ್ಚ, ನೀ ಇಂಥ ಸೊಸಿನ ಕೊಟ್ಟೆ ಏನ್ ಮಾಡ್ತಿ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು ಹೌದು ಹೌದ್ರಿಪ್ಪ ಹೌದು ಹೌದು ಹೌದ್ರಿಪ್ಪ ಹೌದು.
ಅದಕ್ಕೆ ಮನುಷ್ಯ ಜನ್ಮಕ್ಕೆ ಬಂದು ಬೆಲಕ್ಕ ನಮಗ ಹುಚ್ಚ ಹಿಡ್ದತಿ ಎಲ್ಲರಿಗೆ.
ಹಿಡ್ದದ್ರಿಪ್ಪ, ಹಿಡ್ದೈತ್ರಿಪ್ಪ.
ನಿನಗೆ ಹಿಡದತ್ತಿಲ್ಲ? ನಿನಗೆ ಯಾವ ಹುಚ್ಚ ಹಿಡದತಿ?
ಏ ನಾವು ರೊಕ್ಕ ಗಳಿಸ್ಬೇಕ್ರಿ, ಕಾರ್ ಗಾಡಿ ತರಬೇಕ್ರಿ, ಬಿಟ್ರೆ ಎಮ್ ಎಲ್ ಎ ಆಗ್ಬೇಕು ಅನ್ನಕತ್ತೈತ್ರಿ.
ಈ ಮುಂಜಾನೆ ಜಾತ್ರೆಯಾಗ ಬಂದ ಒಂದು ಕುಡ್ಸೋ ಇವಂಗ ಕಾರ್ ಗಾಡಿ.
ಯಾ ಕಾರ್ ಗಾಡಿ ಅಲ್ರಿಪ್ಪ, ಈ ಶೋರೂಮ್ ಮನೆ ದೊಡ್ಡವ್ರಿ.
ಹಾ, ಇವೆಲ್ಲಾ ಪುಣ್ಯಾತ್ಮರ ಕಾರ್ ಗಾಡಿ ತಗೋ, ರೊಕ್ಕ ಗಳಿಸು, ಮನಿ ಕಟ್ಟು, ಎಲ್ಲಾ ಮಾಡು.
ಹೌದು.
ಮನೆಯ ಕಟ್ಟಿದ ಮಾಳಿಗೆ ಹೋಗುದು ಬಂತಲ್ಲ ನಾಳಿಗೆ, ಈ ಕಂಬಳಿದ ಮಾಡಿದಾರ ಜೋಳಿಗೆ, ಇಟ್ಟು ಬಂದುಣತಾರ ಹೋಳಿಗೆ, ನೀ ಮಾಡಿದೆಲ್ಲ ಯಾರಿಗೆ?
ಯಾರಿಗೂ ಈ ಮಗ ಒಬ್ಬದಾನ್ರಿಪ್ಪ ಹಿಂದ.
ಅವ ಮಗ ನಿನಗ ಗುಣಕ್ಕಾಗಿ ಅಳುದಿಲ್ಲ, ಅವ ನಿನ್ನ ಗುಣಕ್ಕಾಗಿ ಅಳುದಿಲ್ಲ, ನಿನ್ನ ಹಣಕ್ಕಾಗಿ ಅಳತಾನವ.
ಎದಕ್ ಅಳ್ತಾನ್ರಿಪ್ಪ? ಹಾ
ಅದಕ್ಕ ಹಣ ಇರತಕ್ಕ ನಿನ್ನ ಸಂಸಾರ ಚಂದ ನಡಿತೈತಿ.
ಹೌದು ಹೌದು.
ಗುರುನಾಥ ಮಾತ್ರ ನಿನ್ನ ಹಣಕ್ಕಾಗಿ ಅಳುದಿಲ್ಲ.
ಎದಕ್ ಅಳ್ತಾರ್ರಿಪ್ಪ?
ಅಮೋಘ ಸಿದ್ಧಗ ಬಹಳ ಮಂದಿ ಪುಣ್ಯಾತ್ಮರೇ ಬಂಗಾರ ಹಾಕಬೇಕು, ಬೆಳ್ಳಿ ಹಾಕಬೇಕು, ಏನೇನೋ ಮಾಡ್ಬೇಕಂತಾರ.
ಏನ್ ಮಾಡ್ಯಾರ್ರಿಪ್ಪ? ಹೌದು
ನಿಮ್ಮ ಬಂಗಾರ ನಿಮ್ಮ ಬೆಳ್ಳಿಗೆ ಭಗವಂತ ಒಲಿದುಲ್ಲ. ಬಂಗಾರದಂತ ಗುಣ ಇತ್ತಂದ್ರ ಆ ಭಗವಂತ ನಿಮ್ಮನ್ನ ಎತ್ತಿ ಹಿಡಿತಾನಂತಕ್ಕಂಥ ಮಾತು ಹೇಳ್ತಾರ ಪುಣ್ಯಾತ್ಮರು.
ಹೌದು ಹೌದ್ರಿಪ್ಪ ಹೌದು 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 ಹೌದು.
ಅದಕ್ಕ ಆ ಭಗವಂತಗ ನಾವೇನ್ ಕೊಡ್ಬೇಕಾಗೈತಿ ಅಂತ ಕೇಳಿದ್ರ, ತನು ನಿನ್ನದು, ಜೀವ ನಿನ್ನದು, ಮನ ನಿನ್ನದು ಅಂತ ಹೇಳ್ತಾರೆ ಕನಕದಾಸರು.
ಏನ್ ಕೊಡ್ಬೇಕಾಗ್ಯದ್ರಿಪ್ಪ? ಹೌದು ಹೌದ್ರಿಪ್ಪ ಹೌದು ಹೌದ್ರಿಪ್ಪ ಹೌದು.
ಅದಕ್ಕ ನಮಗ ನಾದ ಎಂತಾದ ಬಡಿಬೇಕಂತ ಕೇಳಿದ್ರ ಆ ಭಗವಂತನ ನಾಮನ ನುಡಿಬೇಕು ಸದಾವಕಾಲ.
ಎಂತದ್ರಿಪ್ಪ? ಹೌದು
ಆಗಲೇ ಸಾರವಾಡಪ್ಪಗಳು ಹೇಳಿದ್ರಿಲ್ಲ, ಈ ಧರಿಗೆ ಬಂದು ಬಳಕ ಅವನಂತೆ ಆಗಿ ಅವನನ್ನ ಕೂಡಿ ಈ ಭವವನ್ನ ಗೆಲ್ಲುವುದದ, ಅದಕ್ಕ ಮನುಷ್ಯ ಜನ್ಮ ಬಂದೈತಿ ಅಂತಕ್ಕಂಥ ಮಾತಾ ಹೇಳ್ತಾರೆ.
ಹೇಳ್ಯಾರ್ರಿಪ್ಪ. ಹೌದು ಹೌದು
ಅದಕ್ಕ ಕೇಳು.
ಹೇಳ್ಯಾರ್ರಿಪ್ಪ ಹೇಳ್ಯಾರ. ಹಾ.